ಹಾಯ್ ಎಲ್ಲರಿಗೂ ನಮಸ್ಕಾರ. ನಿನ್ನಿಕಲ್ಲು ಫ್ಯಾಮಿಲಿ ವ್ಲಾಗ್ ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ದೀಪಾವಳಿ ಕಳೆದು ಅದಾಗಲೇ ಒಂದು ತಿಂಗಳಾಗ್ತಾ ಬಂತು. ಆದರೆ ಈಗ ನಾನು ಆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದಾಗಲೇ ಲೈವ್ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದಿದ್ದು, ಹೀಗೇ ರ್ಯಾಂಡಮ್ ಆಗಿ ಮಾಡಿರುವಂಥ ವಿಡಿಯೋನ ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಬೆಳ್ಳುಳ್ಳಿ ಪಟಾಕಿ, ನೀರ್ಲಿ ಪಟಾಕಿ. ಏ I ಮೊರಣ್ಣಿ ದಕ್ಕನಿದಿಲ್ಲ. ಏ ಎಲ್ಲಿ ಸರಿ? ವಾವ್. ಈ ಬಾರಿ ಆ? ಅಲ್ಲ, ಈ ವರ್ಷ ಒಂಟಿಯಾಗಿ ಸ್ವೀಟ್ ತಂದಿದ್ದಾರೆ, ನೆಕ್ಸ್ಟ್ ಇಯರ್ ಜಂಟಿಯಾಗಿ ಸ್ವೀಟ್ ತರ್ತಾರೆ.
ನನಗೆ ಆಫೀಸ್ ಹಿಡಿದಿಕ್ಕೆ ನಾನು.
ಮುಲು ಪಾತೇರಿ ಪಾತೇರಿ ಏನು ಓಡಾಡತ್ತೇರ್ಲಿ ದೇಣ ಈರೆಗ್ ಇಂಟ್ರೆಸ್ಟ್ ಕಡೆ ಮಲ್ಲ ಪನ್ಪೆದೇರು ಬೇರೆ ಹಂಡ್ರೆಡ್ ಹಂಡ್ರೆಡ್ ತಿಕ್ಕುಗೆ ಆಯ್ತು ಬಿಗ್ ಬಾಸ್.
ವನಿತಾ ಅಂತ ನಿಮಗೆ ಗೌಡ್ನಲ್ಲಿ.
ಕಡೆ ಪಾತೇರ್ದ.
ರಕ್ಷಿತನ ಖುಷಿ ಹಾಕೊಂಡು ಇಲ್ಲಿನ ಖುಷಿ ಹಾಕಿದ್ದಲ್ಲಿ ಈ ವಾರ ಅಂತ ಓವರ್ ಅಂಡು ಅದಲ್ಲ. ಅವಳು ಒಟ್ಟಿಗೆ ಇದು ಮಾಡುದು.
ಬಂದವಳೊಟ್ಟಿಗೆ.
ಕಾವ್ಯ.
ಓವರ್.
ಅದು ಅವನಿಗೆ ಸ್ವಲ್ಪ ಮೈನಸ್ ಆಗ್ತದ ಅಂತ.
ಹೋಗಿಲ್ಲಿ ಕೇಳಿಸ್ಕೊ ಇಲ್ಲಿ ಮೈನಸ್ ಪಾಯಿಂಟ್ ಪೊಂಜೋನದು ಬಿಗ್ ಬಾಸ್ ಅಭಿ ಅದೇ ಇರಿಗೆ.
ಮನೇಲಿ ನೋಡಿ ಹೇಳ್ತಾರೆ, ಇವತ್ತೆಷ್ಟು ಎಂಬತ್ತು ಎಂಬತ್ತೊಂಬತ್ತು ಪರ್ಸೆಂಟ್ ಎಷ್ಟು ಮಳೆ ಉಂಟು.
ಇಬ್ಬರು ಕದ್ದು ಕದ್ದು ನೋಡ್ತಾ ಇದ್ದಾರೆ, ಕದ್ದು ಕದ್ದು ಇವರು.
ಇದು ನಮ್ಮ.
ಓ, ಬಂದ. ಅದ್ಯಾರು ಬಂದದ್ದು? ಹಾ, ಭಾವನೆ ಬಂದದ್ದು, ಭಾವನೆ ಬಂದದ್ದು ಅಂತ. ಏ ಅಮ್ಮಿ, ನೆಕ್ಸ್ಟ್ ಇಯರ್ ಇನ್ನೊಂದು ಭಾವ ಇರ್ತಾರಲ್ಲ ನಿಮ್ಗೆ ಮಕ್ಕರ್ ಮಾಡ್ಲಿಕ್ಕೆ. ಆ? ಮಂಗ ಮಾಡುದು, ಮಂಗ ಮಾಡುದು.
ಅವಾಗ ಭಾವದ ಫ್ರೆಂಡ್ ಹೋಗಿರ್ತದೆ.
ಆ? ಕಣ್ಣು ಕಣ್ಣುಗಳು ಮಿಟುಕಿಸ್ತಾ ಇದ್ದಾವೆ. ಅವಳು ನೋಡಿಸುದೇ ಇಲ್ಲ ನೋಡು.
ಅಮ್ಮಿ ಬೇಕಂತ ನೀವು ಕಣ್ಣಿಗೆ ಹಾಕುದು. ಆಗದಿಂದ ನೋಡ್ತೇನೆ ನಾನು, ಡೌನ್ ಮಾಡಕ್ಕೆ ಹೀಗೆ ಮಾಡಕ್ಕೆ ಹೀಗೆ ಮೇಲೆ ಮಾಡ್ತಾಳೆ.
ಆಯ್ ಕೊಡೆ.
ಇಲ್ಲಿಂದ ನಾನೀಗ ಫೋಟೋ ತೆಗಿತೇನೆ, ಇದಲ್ಲ ಫೋಟೋ ಗ್ರೂಪಲ್ಲಿ.
ದೀಪಾವಳಿದ ಪರ್ಬಗು ಮೂಜಿನದ ಬರೆ ಕಂಡ ಕಂಡ ತುಡರು ಬಳಕೆ ಮಾಡಿದ ಪೊರ್ಲು ತುವರ ಬಲಬಲಿಯಂದ್ರ ಅರಕದ ಒಟ್ಟಡು ಕೋಡಿಡು ಮಾಯದ ಮೋಡಿ ಜಲ್ಲಡು ಕೊಟ್ಟು ಗೆಂಡೆ ಪೂ ಕಟ್ಟದು ಬಲ ಬಲಿಯಂದ್ರ ಅಭಿನಯನ ಪುರವನ ಮದುವೆಲು ಬಂದಂಗೆ ಪೆರಡು ಕುಮಿಲು ಬಂದಂಗೆ ಬಲಬಲಾಬಲಿಯಂದ್ರ ಕಟ್ಟುಗಟ್ಟಿ ಪೊಡಿಗಟ್ಟಿ ಕೈಗನರ ಬಲಬಲಿಯಂದ್ರ ಕಟ್ಟುಗಟ್ಟಿ ಪೊಡಿಗಟ್ಟಿ ಕೈಗನರ ಬಲಬಲಿಯಂದ್ರ ಅವರ ಬಲಿಕೊನಲ ಈ ಊರ ಬಲಿಕೊನಲ ಅವರ ಬಲಿಕೊನಲ ಈ ಊರ ಬಲಿಕೊನಲ ಬಲಬಲಾಬಲಿಯಂದ್ರ ಬಲಬಲಾಬಲಿಯಂದ್ರ.
ನಾವು ಮಾಡು.
ಬೋ ಪುಡೈನತಿ ಅಲ್ಲೇ ಎದ್ರೊಂಡೆಲ್ಲಿದೆ ರೋಯ್ನೆ. ಹಾ, ಪುಡಾಪುಣುಂದು ಅಲ್ಲಿ. ಏ ಬೇ ಹೊಗೆ ಮತ್ತೆ ಅಬ್ಬೋ, ಇಲ್ಲಿ ಫುಲ್ ಇದಾಗ್ತದೆ.
ಅವು ಬೇರೆ ಜಾತ್ರೆದಲ್ಲಿ ಗರ್ನಲ್ ಆಡ ಬುಡುಪುನಾಗ್ಲ ಅಂದ್, ಜಾತ್ರೆದಲ್ಲಿ ಗರ್ನಲ್ ಉಡುಪುನಾರ ಅಂದ್ ಬೇರೆ.
ಕಾರ್ಯಕ್ರಮ ಅಂಚ ಇನಿ ಸುರುಕು ರವ ಹೊರಕ್ಕೆ ಮರಟ್ಟೆ ದೀಪ ಬತ್ತ ಅದಕ್ಕೆ ಅಲ್ಪ ಬಲಿಯೇಂದ್ರನ ಮಂಡದು ಬಲಿಯೇಂದ್ರ ಒಳ ಮಂಡದು ಎತ್ತದು ಪೂಜೆ ಮಾಡ್ತದೆ. ಐದು ಗೋ ಪೂಜೆ ನಾವು ಇದೇ ತಡೆ ಹೋದು ಗೋವುಲೆಗೆ ಪೂಜೆ ಮಾಡ್ತದೆ, ಐಕ ಆಹಾರ ಕೊಡೋದು. ಐದು ಒಕ್ಕಚ್ಚ ಬರ್ತದೆ ಸ್ವಲ್ಪ ಪಾಡ್ಯ ಬಲಸಿನ ಕಾರ್ಯಕ್ರಮ. ಪಾಡ್ಯ ಬಲಸಿನ ಅನ್ಕೊಂಡಾಗ ನಮ್ಮ ಹಿರಿಯಾಕ್ಲೇನ ಪೂರ ಪರ್ವದಾನಿ ಒಂಜಿ ಒಣ ಒಣಸಲ ಪೂರ ಲೆಪ್ಪುನ ಅಂಚಿನ ಕ್ರಮ. ಈ ತಂಚನೆ ನಾವು ಮುಲ್ಪ ಆಕ್ಲೆಗ್ ಹಿರಿಯಾಕ್ಲೆಗ್ ಪೂರ ಬಲಸದ ಬಲಸನ ವಿಧಿ ವಿಧಾನ ತಂದ ಮಲ್ಪ ವಿಚಾರ ವಿಧಿ ಹೆಚ್ಚಿನ ಕಮ್ಮಿ ಇತ್ತು ಮನಸ್ಸು ಒಂದು ಎಂಕ್ಲೆಗ್ ಪೋಯಿನಲ್ ಬರ್ತನ ಬೆರಿ ಸಹಾಯ ಇತ್ತೊಂದು ಬರ್ಬೇಕು ಕೆಲಸಗಾರರಲ್ಲಿ ಉತ್ಸಾಹ ಮತ್ತು ಕೊರ್ದು ಓಲಾಡೆ ಅಂದಾಗ ಮತ್ತು ಕೊರ್ದು ಅಂಚನೆ ಆಯುರ ಆರೋಗ್ಯ ಭಾಗ್ಯ ಕೊರ್ದು ಸದಾ ಕಾಪಾಡು. ఒక ಉದ್ಯೋಗ ಜೋಕ್ಲೆಗ್ಲ ಅಂಚನೆ ಎಲ್ಲರ ಆಶೀರ್ವಾದ ಮಂತಾಗ ಬೇರೆ ತೊಂದರೆ.
ಈಚೆ ಬರಬೇಡ.
ಅವನಿಗೆ ಫೋಟೋ ತೆತ್ತಿನ ಫೋಟೋ ತೆತ್ತಿನ ಫೋಟೋ ತೆತ್ತಿನ
ಅದೇ ಬುಸು ಬುಸು ಬುಸು.
ಯಶು ಇಲ್ಲ ಅಲ್ಲ, ಹಾಗೆ ನಾವು ಯಶು ಇದ್ದಿದ್ರೆ ಅವಳು ಫೋಟೋ ತೆಗಿತಿದ್ದ.
ಇಂಚಿನ ಮಾನಮನೆದ.
ಇವತ್ತು ಯಶು ಇಲ್ಲ ಅಂತ ಎಲ್ಲ ಫ್ಲಾಶ್ ಬ್ಯಾಕ್.
ಎಷ್ಟು ಹೊಗೆ ಬರ್ತಾ ಇದೆ
ಅದೆಂತ
ಹೌದು, ಬರೀ
ಇದರಲ್ಲಿ.
ಫೋಟೋನೇನಾ?
ಹೋಗಿ.
ಹಾ.
ವಾವ್, ಸೂಪರ್ ಮಾತ್. ಏ, ಡ್ರೋನ್ ಡ್ರೋನ್ ಡ್ರೋನ್.
ಲಾಸ್ಟ್ ಕಂಡಿ ಬೋಡ ಬೋಡ ಮನುಗು ಬೋಡಿಗೆ.
ಎಲ್ಲಕ್ಕ?
ಅಲ್ಲ, ನಾವು ತೆತ್ತಂದ್ರ ಇಟ್ಟಿದ್ದಾರೆ. ರಕ್ತ ಇಟ್ಟಿದ್ದಾರೆ ಅಲ್ಲಿ ನಾನು ನೋಡಿ ಬರ್ತೇನೆ.
ಅಕ್ಕ ಇಂಚಿತ್ತಲ್ಲ ಇಂಚಿತ್ತಿಲ್ಲ ಇಂಚಿತ್ತಿಲ್ಲ ವಿಡಿಯೋ ವಿಡಿಯೋ.
ಹಾ.
ಓ, ಮುನ್ನಿನೆಲ್ಲ ತುಲಗೆ ಪಟಾಕಿ ಡಾಕ್ಟ್ರೆ. ಅಮ್ಮಿ, ನೀನೇ ಬಾಕಿ. ಮುನ್ನಿನ ತುಲ ಅಂದೆ ಅಮ್ಮಿ. ಅಮ್ಮಿ, ಲಾಸ್ಟ್ ಚಾನ್ಸ್ ಅಮ್ಮಿ. ಪುಡ ಪುಡ ಅಂದೆ.
ಅಂಗಳದಲ್ಲಿ ಇಟ್ಟು ಬರಬೇಡಿ.
ಸ್ಟಾರ್ಟಿಂಗ್ ಪ್ರಾಬ್ಲಮ್ ಐತಿ. ಹೌದಾಯ್ತಾ? ಪತ್ತು ಓಪನೆ ಕುಬೆಕ್ಕಿ. ಏ ನೋಡು, ವಾವ್, ಸೂಪರ್. ನೋಡಿ, ಇವ್ರದ್ದು ಕೇಕ್ ರೆಡಿ ಆಗ್ತಾ ಉಂಟು. ಹಾ. ಎಣ್ಣೆ. ಹಾ, ಅವು ಚಂದ್ರಕ್ಕ, ನಾವು ಇಡ್ಲಿ, ಚಂದ್ರಕ್ಕನ ಇಡ್ಲಿ ಆಯ್ತಾ? ಹಿಂದೆ ಮೂಲು ದಟ್ಟುಗ ಏಕಡೆ ಇಜ್ಜಂಡು ತುಪ್ಪ ಇಟ್ಟು ಗ್ಲಾಸ್ ಮಾಡ್ಲಿ ಅಂತೆ ಬುಡೇನಾಗ್ಲಿ ಚೂರು. ಆ, ಆ, ಇದು ತನ್ನು ನಿಂಗೆ ಕಲ್ಲಿ ಕಲ್ಲಿ ಸಿಕ್ಕಿತಾ? ನೇ ನೇ ಮೂಲ್ದಿರ್ದೆ ಹೊತ್ತಿಗೆ ಕಲ್ಲಿ ಏರೆ ಬ್ರ ಓಲೆಜ್ಜಿ ಓನ್ಲಿ ಇಂದು ಮಾತ್ರ ಇಡ್ಲಿ. ನೋಡಿ.
ಎಂಗ್ಲ ಸಮ ಬರ್ರಿ.
ಇತ್ತೆಂತ ಖುಷಿ ಆಪುಂಡು ಅಂತ ಬರ್ತೀನಿ.
ಅಮಲ ಅಮಲ ಒಂದು ಅಮಲ ರೋಡ್ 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 ಸರ್ತ ನೋಡಿ.
ಮಾಡಿ ಮಾಡಿ.
ಅಲ್ಲಿ ಉಂಟು, ಅಲ್ಲಿ ಬಾಬಾ.
ಅಮ್ಮಿಗೆ ಬರುವ ಹಬ್ಬ.
ಬಾಬಾ, ಇಲ್ಲಿ, ಇಲ್ಲಿ.